ಪಕ್ಷದ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ, ಅದು ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲಿ ನಡ್ಕೋತಾರೆ. ಅವರು ನಿಮ್ಮ ಟೀಮ್ನಲ್ಲಿ ಇದ್ದವರು, ಜೊತೆಗೆ ಏನ್ ಹೇಳ್ಬಯಸ್ತೀರಿ ಅಂತ?
ಯತ್ನಾಳ್ ಅವರು ಈಗೂ ನಮ್ಮ ಟೀಮ್ನಲ್ಲೇ ಇದ್ದಾರೆ. ಈಗ ತಾಂತ್ರಿಕವಾಗಿ ಅವರು ಉಚ್ಚಾಟನೆ ಆಗಿರ್ಬೋದು, ಆದರೆ ನಮ್ಮ ಪೂರ್ಣ ಪ್ರಮಾಣದ ವಿಶ್ವಾಸ, ಇದು ಪದೇ ಪದೇ ಹೇಳ್ತೇನೆ ನಾನು, ಯತ್ನಾಳ್ ಅವರು ಮಾತಿನ ಬರದಲ್ಲಿ ಕ್ಲಿಯರ್ ಮನುಷ್ಯ, ಮಾತಾಡ್ತಾನೆ. ಬಟ್ ಅವರಲ್ಲಿ ಆ ಮಾತಿನಲ್ಲಿ ಯಾರು ದ್ವೇಷ ಮಾಡಬೇಕು, ಕೆಟ್ಟ ಮಾಡೋ ವಿಚಾರ, ಬಟ್ ಮಾತಾಡೋದು ಒಂದು ಮಾತಾಡ್ತಾರೆ ಅವರು. ಆದಷ್ಟು ಶೀಘ್ರದಲ್ಲಿ ನಾನು ನಿನ್ನೆ ನಿನ್ನೆ ಫೋನ್ ಮುಖಾಂತರ ಒಂದು ಹದಿನೈದರಿಂದ ಇಪ್ಪತ್ತು ಮಿನಿಟ್ ಫೋನಲ್ಲಿ ಚರ್ಚೆ ಆಗಿದೆ, ಕೆಲವು ವಿಷಯ ಚರ್ಚೆ ಆಗಿದಾವೆ, ಅದು ಮಾಧ್ಯಮ ಹೇಳೋದಿಲ್ಲ. ಯತ್ನಾಳ್ ಅವರು ಒಂದು ಮನವಿ ಮಾಡ್ಕೋತೇನೆ ನಾನು ಈಗಾಗಲೇ ಫೋನ್ ಮಾಡಿ ನಿಮ್ಮ ನಮ್ಮ ರಾಜ್ಯದ ಜನತೆಗೆ ಗೊತ್ತಾಗೋದು ಮಾತಾಡ್ತಾನೆ. ಒಟ್ಟ ಪದೇ ಪದೇ ಯಾರನ್ನೂ ನೀ ಬೇಯಬೇಡ, ಮತ್ತು ಪಕ್ಷ ಮುಜುಗರಾಗ ಮಾತಾಡೋದು ಈಗಾಗಲೇ ಮನವಿ ಮಾಡ್ಕೊಂಡ್ರೆ ಆ ಸ್ಪಂದನೆ ಮಾಡೋದಂತ ವಿಶ್ವಾಸ. ಆದರೆ ಅವರು ಏನಂದ್ರೆ ಹುಟ್ಟು ಗುಣ, ಕೆಲವೊಂದು ಸಲ ಮಾತಾಡ್ತಾರೆ, ಮಾತಾಡೋದು ಒಂದು ಬೇರೆ ರೂಪದ ಮಾತಾಡಿದ್ರೆ ಟ್ವಿಸ್ಟ್ ಆಗಿ ಬೇರೆ ರೂಪ ಬರ್ತದೆ. ಉದಾಹರಣೆ, ನಿನ್ನೆ ಯತ್ನಾಳ್ ಅವರು ಹುಬ್ಬಳ್ಳಿ ಪ್ರೆಸ್ ಮೀಟ್ ಮಾಡಿದ್ರು. ಯಡಿಯೂರಪ್ಪನವರು ಕೇಂದ್ರ ಕೇಂದ್ರ ರಾಷ್ಟ್ರೀಯ ನಾಯಕರ ಆದೇಶ ಮೇರೆಗೆ ಮುಖ್ಯಮಂತ್ರಿ ಹುದ್ದೆ ತ್ಯಜಿಸಬೇಕಾಯಿತು. ಆ ಸಂದರ್ಭದಲ್ಲಿ ಅಮಿತ್ ಶಾ ಅವ್ರು ಫೋನ್ ಮಾಡಿದ್ರು, ಅದು ಲಿಂಗಾಯತ ಒ ಬಿ ಸಿಗೆ ಕ್ಯಾಬಿನೆಟ್ ಇಟ್ಟರು. ಅಮಿತ್ ಶಾ ಅವರು ದಬಾಸನ ಹಿಂದೆ ತಕ್ಕೋ ಅಂತ ಹೇಳಿದ್ರು. ಬಟ್ ಅವ್ರು ಹೇಳಿದ ಅರ್ಥ ಏನಿತ್ತು, ಅವರು ನನಗೆ ಗೊತ್ತದ ಪೂರ್ಣ ಅಮಿತ್ ಶಾ ಅವರು ಫೋನ್ ಮಾಡಿ ಹೇಳಿದ್ರು, ನೋಡಪ್ಪ ಯಡಿಯೂರಪ್ಪನವರೇ, ನಾವು ರಾಷ್ಟ್ರೀಯ ಪಕ್ಷ, ನಾವು ಸ್ಥಳೀಯ ಪಾರ್ಟಿ ಇದ್ರೆ ಬೇರೆ ಇತ್ತು, ರಾಷ್ಟ್ರೀಯ ಪಕ್ಷ ಇರೋದ್ರಿಂದ ಉದಾಹರಣೆ ರಾಜ್ಯದಲ್ಲಿ ಲಿಂಗಾಯತರು ಒ ಬಿ ಸಿ ಬಿಡತಾರೆ, ಮರಾಠ ಒ ಬಿ ಸಿ ಬಿಡತಾರೆ, ರಾಜ್ಯದ ಹರಿಯಾಣದಲ್ಲಿ ಜಾಟ್ರು ಬಿಡತಾರೆ, ಉತ್ತರ ಪ್ರದೇಶದಲ್ಲಿ ರಜಪೂತ್ ಬಿಡತಾರೆ, ಎಲ್ಲ ಇದು ರಾಷ್ಟ್ರೀಯ ಸಮಸ್ಯೆಗಳು. ದಯವಿಟ್ಟು ಈ ಸಂದರ್ಭದಲ್ಲಿ ಇದು ತರಬೇಡಪ್ಪ, ಮುಂದೆ ಚರ್ಚೆ ಮಾಡೋದು ಒಂದು ನಿರ್ಣಯ ತಗೋತ ಅವ್ರು ಹೇಳಿದ್ರು ಅಮಿತ್ ಶಾ. ಆದ್ರೆ ಇನ್ನು ಅಮಿತ್ ಶಾ ಇವ ಇವರು ಏನು ಮಾಡ್ರು, ಇವರು ನಮ್ಮ ಬಸವನಗೌಡ ಪಾಟೀಲ್ ಅಂತ ನಿನ್ನೆ ಬರದಲ್ಲಿ ಮಾತಿನ ಬರದಲ್ಲಿ ಯಡಿಯೂರಪ್ಪನ ಮೇಲೆ ಕೋಪದಲ್ಲಿ ಮಾತಾಡುವಾಗ ಈ ಟೈಪ್ ಇರೋ ಅದು ರಾಂಗ್. ಅಮಿತ್ ಶಾ ಅವರು ಲಿಂಗಾಯತಿ ಒ ಬಿ ಕೊಡಬೇಡ ಅಂದು ಅದು ಹಿಂದೆ ತಕ್ಕೋತ ಹೇಳಿಕಲ್ಲ, ಇದು ರಾಷ್ಟ್ರೀಯ ಸಮಸ್ಯೆ ಇರೋದ್ರಿಂದ ರಾಷ್ಟ್ರೀಯ ಮಾಡಿ ಚರ್ಚೆ ಮಾಡಿ ನಿರ್ಣಯ ತಗೊಂಡು ಇದು ತಕ್ಷಣ ಮಾಡೋದು ತಪ್ಪ ಯಡಿಯೂರಪ್ಪನವರೇ, ಈ ಸಂದರ್ಭದಲ್ಲಿ ಮಾಡೋದು ತಪ್ಪು ಈ ಟೈಪ್ ಅಂತ ಹೇಳಿದ್ರು ಅಷ್ಟೇ ಅವರು. ಇದು ತಕ್ಕೂ ಅಂದಿಲ್ಲ, ಬೇಡ ಅಂದಿಲ್ಲ, ಇದು ರಾಷ್ಟ್ರೀಯ ಸಮಸ್ಯೆ ಇರೋದು ರಾಷ್ಟ್ರೀಯ ಚರ್ಚೆ ಮಾಡೋದು ಅಷ್ಟು ಅವರು ಸಂದೇಶ ರವಾನೆ ಮಾಡಿದ್ರು ಯಡಿಯೂರಪ್ಪನವ್ರಿಗೆ. ಅದನ್ನ ಯಡಿಯೂರಪ್ಪನವರು ಅವ್ರ ತಪ್ಪು ಮನವರಿಕೆಯಾಗಿ ಬಹುಶಃ ನನ್ನ ಅಂದಾಜು ವಿಡ್ರಾ ಮಾಡ್ಕೊಬೇಕು. ಬಟ್ ನಿನ್ನೆ ನಮ್ಮ ಬಸವನ ಪಾಟೀಲ್ ತಪ್ಪು, ಆದ್ರೆ ರಾಷ್ಟ್ರೀಯ ನಾಯಕ ಈ ಟೈಪ್ ಇರೋದು. ದಯವಿಟ್ಟು ರಾಜ್ಯದ ಜನರಿಗೆ ನಿನ್ನೆ ನಮ್ಮ ನಮ್ಮ ಇವತ್ತು ನಮ್ಮ ನಾಯಕರಿರ್ಬೋದು ಬಸವಣ್ಣ ಪಾಟೀಲ್ ಅವರ ಮಾತಿನ ಬರೆದ್ರೆ ಹೇಳಿದ್ದು ತಪ್ಪು, ಅದು ಆದ್ರೆ ಹೇಳಿದ ಅರ್ಥ ಇದೆ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೀನಿ.
ಬಹು- ಬಹುತೇಕ ಕಡೆಗಳಲ್ಲಿ ಎಲ್ಲ ಚರ್ಚೆ ಆಗ್ತಾ ಇರೋದು ಏನಂತಂದ್ರೆ ಯತ್ನಾಳ್ ಅವರು ಹೊಸ ಪಕ್ಷವನ್ನು ಕಟ್ತಾರೆ, ಹೊಸ ಪಕ್ಷವನ್ನ ಕಟ್ತಾರೆ, ಜೊತೆಗೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರ- ಅದಕ್ಕೆ ಬಿಜೆಪಿ ನಾಯಕರನ್ನ ಬೈತಾ ಇದ್ದಾರೆ ಅಂತೇಳಿ ಆಗ್ತಾ ಇದೆ ಸರ್.
ಬಿಜೆಪಿ ನಾಯಕನೆಲ್ಲ ಪದೇ ಪದೇ ಅವ್ರ ಇಬ್ಬರು ಪೂಜ್ಯ ತಂದೆ ಮಗನ ಅಟ್ಟೆ ಬೇರೆ ಬಿಟ್ಟ ಅದನ್ನು ಅದನ್ನು ಮಾಡ್ಬಿಡ್ತೀನಿ ಹೇಳಿದೆ ನಾನು.
ಹ್ಮ್.
ಬರೇ ಪೂಜ್ಯ ತಂದೆ ಆ ಪೂಜ್ಯ ಮಗನ ಬೇಡಬೇಡಪ್ಪ, ಅದರಿಂದ ನಮಗೆ ನಮ್ಗೆ ಸಹಾನುಭೂತಿ ಆಗತೈತಿ. ದಯವಿಟ್ಟು ಬೇಡ, ನಿನ್ ನಿಂದ ಏನಿದೆ ನಿಂದ ಏನಾಯ್ತು ಲೈನ್ ಹೊಂಟಿಲ್ಲ, ಹೋಗಿ ಸಂಘಟನೆ ಮಾಡು. ಮುಂದಿನ ದಿನದಲ್ಲಿ ಯಾವುದೇ ಕಾರಣಕ್ಕೂ ನಾವು ನಮ್ಮ ಈ ನಾನು ಮೊನ್ನೆ ಮಾತಾಡಿದ್ನಿ, ಮೊನ್ನೆ ನಮ್ಮ ಸಿದ್ದೇಶ್ವರ ಮಾತಾಡಿದ್ರೆ, ಹರೀಶ್ ಮಾತಾಡ್ತಾರೆ, ಕುಮಾರ್ ಬಂಗಾರಪ್ಪ ಮಾತಾಡ್ತಾರೆ. ಯಾವುದೇ ಕಾರಣಕ್ಕೂ ನಮ್ಮ ಬಸವ ಪಾಟೀಲ ಭಾರತೀಯ ಜನತಾ ಪಾರ್ಟಿ ಬಿಟ್ಟು ಕೊಡೋಲ್ಲ, ಹೊರಗೆ ಹೋಗಿ ಕೊಡೋದಿಲ್ಲ, ಬೇರೆ ಪಾರ್ಟಿ ಮಾಡಕ್ಕೆ ಕೊಡೋದಿಲ್ಲ. ಏನೇ ಹೇಳೋರು ನಮ್ಮನ್ನು ಬಿಟ್ಟಿಲ್ಲ ಅವರು. ಅವ್ರ ಸಮಾಜದಲ್ಲಿ ಸ್ವಾಮೀಜಿಯವ್ರ ಮೊದಲ ಸಮಾಜದಲ್ಲಿ ನಾವು ರಾ ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ಭಾರತೀಯರ ಸಲುವಾಗಿ ದೇಶದ ಅಭಿವೃದ್ಧಿಗೋಸ್ಕರ ಎಲ್ಲ ಸಣ್ಣ ಬಡವರ ರೈತರ ಪರವಾಗಿ ಮಾಡುವಂಥ ಭಾರತೀಯ ಜನತಾ ಪಕ್ಷ ರಾಷ್ಟ್ರ ಮಟ್ಟದ ಕಾಶ್ಮೀರ ಕನ್ಯಾಕುಮಾರಿ ಇರುವಂಥ ಪಕ್ಷಗಳಿಂದ ಇಲ್ಲೇ ನಮಗೆ ನ್ಯಾಯ ಸಿಗ್ತೈತೆ. ನಮ್ಗೆ ಏನೋ ಸಣ್ಣ ಪುಟ್ಟ ತೆಳಗಿನ ಹಂತದ ನಾಯಕರಂದ್ರೆ ನಮ್ಗೆ ಅನ್ಯಾಯ ಆಗಿರ್ಬೋದು, ಆದ್ರೆ ರಾಷ್ಟ್ರೀಯ ನಾಯಕರು ನಮ್ಮೆಲ್ಲ ವಿಶ್ವಾಸ ಇಟ್ಟಾರೆ, ನಮ್ಗೆ ನ್ಯಾಯ ಕೊಡ್ತಾರೆ. ದಯವಿಟ್ಟು ಬಸವ ಪಾಟೀಲ್ ಯತ್ನಾಳ್ ಅವರು ಈ ಪಾರ್ಟಿ ಬಿಟ್ಟು ಹೋಗೋದಿಲ್ಲ, ಇದೇ ಪಾರ್ಟಿ ಆಗುತ್ತೆ. ಅವ್ರು ಏನೋ ಮಾತೇ ಬರೆದ್ರೆ ಮಾತಾಡಲಿ, ಅದು ನನ್ನ ಜವಾಬ್ದಾರಿ, ನಮ್ಮ ಉಳ್ಕಿದ ನಮ್ಮ ನಾಯಕರ ಎಲ್ಲ ನಮ್ಮ ಟೀಮ್ ಜವಾಬ್ದಾರಿ ಇದೆ, ಅವ್ರು ಇಲ್ಲೇ ಉಳಿಸ್ಕೋತೇವೆ. ಅದು ಶೀಘ್ರದಲ್ಲಿ ಮಾತಿನ ಬರದಲ್ಲಿ ಪಕ್ಷ ಮುಜುಗರ ಮಾತಾಡದೆ ಒಂದು ಒಳ್ಳೆಯ ಹೋರಾಟ ಮಾಡಲಿ ಈ ಸಂಘಟನೆಯಲ್ಲಿ. ನಮ್ಮ ಮುಂದಿನ ದಿನದಲ್ಲಿ ಅವ್ರ ಸಂಘಟನೆ ನಮ್ಮ ಪಕ್ಷಕ್ಕೆ ಒಳ್ಳೇದಾಗ್ತದೆ, ನಮ್ಮ ಪಕ್ಷ ನಾವು ಯಾವುದೇ ಕಾರಣ ಬಿಟ್ಕೊಡಿದ್ರೆ ಅವ್ರು ಇಲ್ಲೇ ಮುಂದುವರಿತಾರೆ. ಬಸವ ಪಾಟೀಲ್ ಅವರು ಈಗ ನಾ ಇದೇ ಸಂದರ್ಭದಲ್ಲಿ ಮಾತಾಡ್ತಾರಲ್ಲ, ಅದು ಶೀಘ್ರದಲ್ಲಿ ಮತ್ತೊಂದು ಬಾರಿ ಮನವಿ ಮಾಡ್ಕೊಂಡು ಅವ್ರ ಬಾಯಿ ಮುಚ್ಚಿಸಿ ಒಳ್ಳೆಯ ರೀತಿಯಿಂದ ರಾಜ್ಯದಲ್ಲಿ ವಾತಾವರಣ ಮಾಡೋದು ಸೃಷ್ಟಿ ಮಾಡಕ್ಕೆ ಮಾಡ್ತೇವೆ.
ಸರ್, ಹೊಳ್ಳಿ ಅವ್ರನ್ನ ಸಸ್ಪೆಂಡನ್ನು ರಿವೋಕ್ ಮಾಡುವಂಥದ್ದು ಅದು ತಾವೇನು ಮನವಿ ಮಾಡ್ಕೋತೀನಿ ಅಂತ ಹೇಳಿದ್ರಿ.
ಇಲ್ಲ, ಮಾಡ್ಕೊಂಡ್ ಬಂದು ಮಾಡ್ಕೊಂಡ್ ಅದು ಟೈಮೇ ಕೊಡೋಲ್ಲ ಅವನು ಬಸನಗೌಡ.
ಹ್ಮ್
ಅದನ್ನ ಅವ್ನು ನಾ ನಾವು ಈಗ ಸಾ ನೇರವಾಗಿ ಮಾ ಭೇಟಿಗಿಲ್ಲ. ನೇರ ನೀನು ಆ್ಯಕ್ಚುಲಿ ಹುಬ್ಳಿ ನಾನು ಹೋಗ್ಬೇಕಾಯ್ತು, ರಾಮನವಮಿ ಕಾರ್ಯಕ್ರಮ ಹುಬ್ಳಿ ಒಂದು ಕಾರ್ಯಕ್ರಮ ಇತ್ತು.
ಹ್ಮ್
ಅದು ಗೋಕಾಕದಲ್ಲಿ ಕಾರ್ಯಕ್ರಮ ಭಾಳ ಬಂದು ಹೋಗೋಕ್ಕಾಗಲಿಲ್ಲ. ಮತ್ತು ಲೇಟ್ ಆಗೋದ ನಂತರ ಯಾಕಂದ್ರೆ ಬಸವ ಪಾಟೀಲ್ ಇಳಿದು ಹೋದ ನಂತರ ಅಥವಾ ಅದಕ್ಕಿಂತ ಮೊದಲು ಭಾಷಣ ಮಾಡಿ ಬಂದ್ರೆ ಅದಕ್ಕೊಂದು ರೂಪ ಕೊಡ್ತರು, ಒಂಟಿ ಆದರೂ ಬಸವ ಪಾಟೀಲ್ ಅಂತ. ಅದಕ್ಕೆ ನಾನು ಹೋಗಲಿಲ್ಲ ನಿನ್ನೆ. ನಾ ಆ್ಯಕ್ಚುಲಿ ಹುಬ್ಳಿ ಹೋಗ್ಬೇಕಾಯ್ತು. ನಮ್ಮ ಯಾಕಂದ್ರೆ ಮೊದಲು ಬೇಗ ಗಡಬಡ ಪೇಟೆಗೆ ಬಂದು ಸ್ಟೇಜ್ ಇಳಿದಿದ್ದಿ, ಯಾಕಂದ್ರೆ ಬಸವ ಪಾಟೀಲ್ ಹೋದ ನಂತರ ಅದಕ್ಕೆ ಬೇರೆ ರೂಪ ಕೊಡ್ತಾರೆ, ಅದಕ್ಕೆ ಹೋಗೋದೇ ಬಿಟ್ಟು ಬಿಟ್ಟು ನಾವು. ಯಾಕಂದ್ರೆ ಬಸವ ಪಾಟೀಲ್ನ ಅವ್ರನ್ನ ನಾವು ಅವಾಯ್ಡ್ ಮಾಡ್ತಿಲ್ಲ. ನಮ್ಮ ತ ನಮ್ಮ ತಂಡ ಇವತ್ತು ಅವರು ಹಿಂದೆ ಗಟ್ಟಿಯಾಗಿದ್ದೀವಿ, ನಮ್ಮ ಪಕ್ಷ ಒಳ್ಳೆ ತರ್ತೀವಿ. ಆದಷ್ಟು ಶೀಘ್ರದಲ್ಲೇ ರಾಷ್ಟ್ರೀಯ ನಾಯಕರು ಈಗಾಗಲೇ ಬೇರೆ ಬೇರೆ ರೂಪದಲ್ಲಿ ನಮ್ಮ ನಾಯಕರ ಜೊತೆ ಸಂಪರ್ಕ ಮಾಡಿದ್ದೇವೆ, ಅವರು ಆಶ್ವಾಸ ಕೊಟ್ಟರೆ ಅತಿ ಶೀಘ್ರದಲ್ಲೇ ಒಳ್ಳೆ ಹಂತ ಆಗ್ತದೆ, ರಾಜ್ಯಕ್ಕೆ ಒಳ್ಳೆ ಸ ಒಳ್ಳೆ ಸಂದೇಶ ಕೊಡ್ತಾರೆ. Thank you.
Okay, thank you thank you.